ಎಲ್ಲೆಲ್ಲಿ ಕೆಮ್ಮಣ್ಣು ಮುಂದಗಡೆ ಸುಮ್ಮನ ಇಕ್ಕೇವ್ರಿ ಹ್ಮ್ ಮುಂದಗಡಿ ಮುಗ್ಗ ತಿಕ್ಕಿವ್ರಿ ಹಾ ಅದೇ ಮಂತಕ್ ಹೋದ್ರೆ ನಮ್ಗ ಹೇಳ್ತಾರಲ್ಲಾ ಯಾರಂಗ್ ಕೇಳ್ಕೊಟ್ಟಿದ್ದೆ ನಮ್ಮನ್ ಕೇಳ್ಕೊಟ್ಟಿದ್ದ ಎಲ್ ವ್ಯವಹಾರ ಮಾಡಿದ್ರ ಅಲ್ಲೇ ವ್ಯವಹಾರ ಮಾಡ್ಕೊಳ್ರಿ ನಾವೇನ್ ಹಿಂಗೆ ಆದ್ರೆ ಪೊಲೀಟೇಶಿಯನ್ ಕಂಪ್ಲೇಂಟ್ ಕೊಡ್ತೀನಿ ಅಂತಾರಲ್ವಾ ಹ್ಮ್ ಹ್ಮ್ ಹೆಂಗ ಕೆಲ್ಸಾ ಕಾರ್ಯಕ್ರವರು ಕುಡಿದು ಕುಡುದು ಕೂಡ ಮಳೆಗಾಲ ಕುಡ್ದು ಕುಡಿದು ಮತ್ತ್ ಗಂಡ ಎಂಟ ವೀರಾಟ ತಂದಿ ಅಂತ ಹ ಆ ನಾನು ಅದಕ್ಕೆ ಈಗ ಎಲ್ಲಾ ಸಂಕಲ್ ತಗೊಂಡು ಕುಡಿದ್ಬಿಡೋರು ಆ ನೀನು ದುಡ್ಡು ಒಂದು ಒಮ್ಮ ಬೆಯಿತು ಸುಮ್ಮ ಫೋಟೋ ನೋಡ್ತಾ ಇದೀನಿ ಬರಿ ಇಷ್ಟೋತ್ತಾದ್ಮೇಲೆ ಬರಿ ಇದೆನಾ ನಿಂದು ಫೋಟೋಗಳು ನೋಡ್ತಾ ಇದೀನಿ ಬಟ್ಟೆ بیچಕಿರವಾ ಹ್ಮ್ ಎಷ್ಟು ನೋಡ್ದೆ ಇಲ್ಲಿವರೆಗೂ 7 6 6 ಯಾರು ಎಲ್ಲ ಯಾರು ಫೋಟೋ ಯಾರು ಕಳಿಸೋದವೇ ಪೋಲಿನಪ್ಪ ನೀನು ಆತರ ಎಲ್ಲ ಫಿಲಮ್ ನೋಡಬಾರ್ದು ಹೋಗು ನೀನ್ ಪೋಲಿ ಅಂದ್ರೆ ಪೋಲಿ ನೀನು ಸುಮ್ನೆ ನೋಡಕ್ ಬೆಳಿವತ್ ಮಾತ್ರ

ಹೌದಾ ಪೋಲಿಯೋ ಪೋಲಿಯೋ ಅಂತ ಪೋಲಿಯೋ ಆಗ್ತಾರಲ್ಲ ಅಂತ ಅದ ನಮ್ಮ ಅಣ್ಣ ಮಗ ಒಬ್ಬ ಆಯ್ತು ಅಲ್ಲ ಸೆಕ್ಸ್ ಫಿಲಮ್ ನೋಡ್ಕೊಂಡು ಕುಂತಿದ್ದೀರ ನೀನು ಅರ್ಧ ರಾತ್ರಿಗೆ ಅಲ್ಲಿ ಎಷ್ಟು ಟೈಮ್ ಹೇಳೋ ಹನ್ನೊಂದು ಬರೆ ಹಾಂ ಏನು ಕಿಷ್ಟತಾಗ ನೋಡೋದು ನೀನು ಯಾವಾಗಲೂ ಫೋಟೋಗಳು ನಾವು ಅಲ್ಲಿ ನಮ್ಮ ಕಟ್ಟೆ ಬೇರೆ ಐತೆ ಅಲ್ಲ ನೋಡ್ತೀನಿ ಕಟ್ಟೆ ಬೇರೆ ಐತೆ ಎಲ್ಲಿ ಅಲ್ಲಿ ನಮ್ಮ ಬೋಗಣ್ಣ ಹತ್ರ

மது <politik> ఏం చెప్పే ఆచార్య గారు ఒప్పారు యాకే మగ్గులు మధ్య పొందారు మగ్గులు మధ్యకి వಂದ್ರె ಅದకు ఏం సంబంధం మనకి కడుకు హ ఆమేలే ఇది శిల పూర్తి నిన్ను ఇల్ల యాకే మనే ఏన్ మనే ఊట

ಆ ನಾವೆಲ್ಲಾ ದೇವಸ್ಥಾನ ಮಕ್ಕಳು ಫೀಸು ಫೀಸು ಹ ಅಲ್ಲ ಎಷ್ಟು 40 ಲಕ್ಷ 50 ಲಕ್ಷ ಬಿಟ್ಟಿದ್ದೀಯಾನ ಅಷ್ಟ ಅಷ್ಟೊಂದು ದುಡ್ಡು ಎಲ್ಲಾ ಖರ್ಚು ಮಾಡಿಬಿಡ್ತೀಯಾ ನೋ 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 ಹ ಹ ಸುಮ್ಕಿರೋದ್ ತಾಂಡು ಕಲ್ತಾನ್ ಚಚ್ಕೊಂಡಂಗೆ ಯಾಕೆ ನನ್ಗ ಆಚಾರ ಏನ್ ಏನಾಯ್ತು ಸುಮ್ಕಿತ್ತಲ್ಲಾ ಆ ಅದನ್ ಕಲ್ಮೇಕ ಇತ್ತಿ ಚಚ್ಕೊಂಡು ಗಾಯ ಮಾಡ್ಕೊಂತ ಅರ್ಥ ಆಗ್ಲಿಲ್ಲ ನನ್ ಕರೆಕ್ಟ್ ಆಗಿ ಅರ್ಥ ಆಗಂಗ ಏಳು ಅರ್ಥ ಆಗೋದೇ ಬೇಡ ಯಾರಿಗೂ ಅದನ್ನ ಅದನ್ ಮಾಡೋದು ಬೇಡ ನನ್ ಪ್ರಕಾರ ನೀನ್ ಹೇಳ್ತಿರೋದ್ ನೋಡಿದ್ರೆ ಮನೆಗಿರೋದೇನೋ ಮಾರ್ಬಿಟ್ಟು ಫೈನಾನ್ಸ್ ಹೋಗಿದ್ಯಾ ಅದ್ರಾಗ ಲಾಸ್ ಐತಲ್ವಾ ಹ್ಮ್ ನೀನು ಎಲ್ಲ ನನ್ನಂಗೇನಿ ಮನೆಗಿರೋ ದುಡ್ಡು ಒಡವೆನೋ ತಂಡ ಗಡ ಇಕ್ಬಿಟ್ಟಿ ಇಲ್ಲ ಮನೆಗಿರೋ ದುಡ್ಡು ಫೈನಾನ್ಸ್ ಬಿಟ್ಟಿದ್ಯಾ ಏನೋ ಎಲ್ಲಾರು ದುಡಿತಾರ ನಾನು ದುಡಿದ್ ಬಿಡೋಣ ಅಂತ ಕೆಮ್ಮಣ್ಣಕ್ರೆ ಎಲ್ಲೆಲ್ಗ ಇಕ್ಕ ಕೆಮ್ಮಣ್ಣು

ಹಂಗ್ ಗಟ್ಟೆ ಕಳ್ಸ್ಕೋರು ಈಗ ಕುಡಿದ್ರು ಏನೋ ನಮ್ಮ ಹೆರಿಗೆ ಮಾಡ ದುಡ್ಡು ಇಸ್ಕೊಂಡ್ಬಂದಿದ್ರ ಅಥವಾ ಮದುವೆ ಮದ್ವೆ ಮಾಡಬೇಕು ಅಂತ ದುಡ್ಡು ಇಸ್ಕೊಂಡ್ ಬಂದಿದ್ರ ಬಿದ್ದವ್ ನೋಡ ಒಂದು ಕಿತ್ಕೊಂಡ್ ಹೋಗು ಅಂತ ಅವಾಗ ಏನಂತೀನಿ ನೀನು ಬಿಡೋ ಆಯ್ತು ಅದರಿಗ್ ಗೊತ್ತೀನಿ ಗೊತ್ತಾಗ್ಲಿಲ್ಲಾ ಅಂತ ಅವಾಗ ನಿಂಗ್ ಹೊಟ್ಟೆಗ್ ಬೆಕ್ಕಿ ಹಾಕ್ದಾಗ ಆಗ್ಬಿಟ್ಟೈತೆ ಅಲ್ಲವಾ ತುಳ್ದ ಬಿಟ್ ಬರೋಣ ಚಟ್ನಿ ತೊಳ್ದನು ಅನ್ನಂಗ ಆಕಿ ಈಗ್ ಹೊಟ್ಟೆ ಎಷ್ಟ ಉಣ್ಣೆ ಉಂಟು ನಿಂದು ಆ ನಿದ್ದೆನೆ ಬರಲ್ಲ ಅಚ್ಚ ಕಟ್ಟಾಗಿ ಇಷ್ಟ ಮನೆ ಕಣಿ

ಆಮೇಲೆ ಇಂಜಿನ್ ಸ್ವಲ್ಪ ಅಂತ ಕೆಲ್ತೈತಿ ಟ್ರೈನ್ ಬಂದಂಗ್ ಹ್ಮ್ ಆಮೇಲೆ ಇದು ಫ್ಯಾನ್ ಬೆಲ್ಟ್ ಆಮೇಲೆ ಹ್ಮ್ ಸೀಟ್ಗಳು ಇದನ್ನ ಹಾಕ್ತಾ ಕವರು ಹ್ಮ್ ನಮ್ಮ ಐತಿ ಅಂತ ಇನ್ನ ಆಯಿಲ್ ಆಯಿಲ್ ಚೇಂಜ್ ಮಾಡಿಸ್ಬೇಕು ಅಂತಾ. ಅಂಗ ಒತ್ತನೆ ಇನ್ನೊಂದು 50000 ಖರ್ಚು ಐತಾ? 30000 ಅನಿತ್ತು. ಟೋಟಲ್ टोटल 30000 ಖರ್ಚು ಐತಾ? ಹಾ. 30 ಒಂದು 60 ಎಲ್ಲ ಒಂದು 1 ಲಕ್ಷದ ತರ ಆಗೋಕೆ ಐತೆ. ಇವತ್ತು ಆಗ್ಬಿಡೋ ತೋರ್ಸಿಕೊಂಡು ಬರಕ್ಕೆ. ಹಾ. ತೆಗೀರಿಗೆ. ಹಾ. ನಂಗಂತ ಏನ ಎಲ್ಲ ಹಿಂಗೆ ಲಾಸ್ ಮಾಡ್ಕಂತಿದ್ದೀಯ ನೀನು? ಮಾಡೋದು.

ಬೆಳಗಿನ ಜಾವ ಎಲ್ಲಾ cold ಗೆ ಹೋಗಿ ದುಡ್ಡು ಇಲ್ಲ ಈ ಕಡೆ ಒಡವೆನು ಇಲ್ಲ ಹು ಹೆಂಗಣ್ಣ ಮತ್ತೆ ಹಿಂಗಾದ್ರೆ ನೀನ್ ಒಡವೆ ಎಲ್ಲ ಅಡ ಫೈನಾನ್ಸ್ ಯಾಕಣ್ಣ ಮಾಡಕ್ ಹೋಗಿದ್ದೆ ಎಲ್ಲ ಮಾಡ್ತಾರೆ ಅಂತ ಹೌದು ಹ. ಗೊತ್ತಲ್ಲ ನಮ್ ಫಸ್ಟ್ ಫಸ್ಟ್ ಹಿಂಗೆ ಮನೆಗೆ ಎನ್ ಮತ್ತೆ ಮಕ್ಳಿಗೆ ಯಾವ್ದನ ಮದ್ವೆನೋದ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದಾಗ್ಲು ಏನೋ ಅವ್ರಿಗೆ ಅವ್ರ ಮುಖಾತ್ರ ಕೊಟ್ಟಿದ್ ಗೊತ್ತಾಗ್ರು ಇವರು ಲಾಸ್ಟ್ ಗೆ ಬಂದ್ಕೊಂಡ್ರಿ ಅದು ಲಾಸ್ಟ್ ಅಂದ್ರೆ ನಿಂತವ ನಂತವ ಎಲ್ಲಾ ತೋಲು ಮಾಡಿ ಹಾಕಿ ಗೆ. ಬಂದ್ ಇಸ್ಕೊಂಡ ನಾ ನೋವರ್ ದಿನಾ ಮದ್ಲ ಅಲ್ಲೇ ಇಸ್ಕೊಂಡ್ ಹೋಗಿರ್ತಾರ್ ಬಂದವ್ರು ಆ ಓಂತಾವಲ್ಲ ಅಲ್ಲೇದ ನಿಂತವ ಇಸ್ಕೊಂಡು ನನಿಗ್ ಕೊಡೋದು ನಂತವಳು ನಿನಗ್ ಇಸ್ಕೊಂಡ್ ಕೊಡೋದು ನಿಂತವಳು ನನ್ಗೆ ಇಸ್ಕೊಂಡ್ ಕೊಟ್ಟ ಲಾಸ್ಟಿಗ್ ನನ್ ತವ್ ಇಸ್ಕೊಂಡ್ ಕೊಟ್ಟದ್ ನಾನು ಹೋಗಕ್ ಅಲ್ಲಿ ನಾನು ನೂರಾ ಒಂದ್ನೇನು ಹ್ಮ್ ನಾನ್ ಏನ್ ಅಂತ ಮಾಡ್ದೆ ಏನ ಕೇಳತ್ತ ನಂಗೆ ಹ್ಮ್ ಏನ್ ಮಾಡುದ ಮೂಡೇ ಒಳಟಾಯ್ತು ನನ್ ಮೂಡ್ ಬಂದಿತ್ತು ಗೊತ್ತಾ

నాకేదైనా ఏకే నా ఒనరో 20 तारीख معناتా 10 तारीख معناتా 12 तारीख పొందురు లేదా బొండే illa హ్ మంటెపోర్ నాటి టేస్ కి ముతి జరుగు ఏల్లి కొడతగై తుమ్నే తాయన కి దుడ్డు కొట్టు

ఇది గంఘి అంద్ర నిన్న అజ్జి అది అది హాయి